ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ನಾವು ಮಾತನಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ಬೇರೆ ಬೇರೆ ದೇಶಗಳ ಜನಗಳು ಬಂದು ಇವತ್ತು ನಮ್ಮ ಕರ್ನಾಟಕದವರಿಗೆ ಕೆಲಸವಿಲ್ಲ ರೀತಿಯಲ್ಲಿ ಪರಿಸ್ಥಿತಿ, ಭಾಳಷ್ಟು ನಿರುದ್ಯೋಗಿಗಳಾಗಿ ಬದುಕ್ತಾ ಇದ್ದಾರೆ. ನೋಡಿ, ನಮ್ಮ ಕರ್ನಾಟಕದವರು ಬೇರೆ ಬೇರೆ ಕಂಟ್ರಿಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಹೋದರೆ ಅಲ್ಲಿ ನಮ್ಮರಿಗೆ ಕೆಲಸ ಸಿಗುವುದಿಲ್ಲ. ಅಲ್ಲಿ ಆ ಭಾಷೆ ಅನುಗುಣವಾಗಿ ನಾವು ಜೀವನ ಮಾಡಿದ್ರೆ ಮಾತ್ರ ಅಲ್ಲಿನ ಜನ ನಮಗೆ ಮಾನ್ಯತೆ ನೀಡ್ತಾರೆ. ಎಷ್ಟು ದುರಂತ ನೋಡಿ, ನಮ್ಮ ಕರ್ನಾಟಕದಲ್ಲಿ ಈ ನೇಪಾಳ ಜನ ಬೆಂಗಳೂರಲ್ಲಿ ಭಾಳಷ್ಟು ತುಂಬಿದ್ದಾರೆ. ಮತ್ತು ಬಿಹಾರದವರು, ಉತ್ತರ ಪ್ರದೇಶದವರು, ಹರಿಯಾಣದವರು, ರಾಜಸ್ಥಾನದವರು, ಡೆಲ್ಲಿಯವರು, ಈ ಬೇರೆ ಬೇರೆ ದೇಶಗಳಲ್ಲಿಂದ ಬಂದು ಈ ಕರ್ನಾಟಕದಲ್ಲಿ ಕಡಿಮೆ ಬೆಲೆಯಲ್ಲಿ ಕೆಲಸ ಮಾಡಿ ಇಲ್ಲಿ ಕರ್ನಾಟಕದಲ್ಲಿರೋ ಜನಗಳಿಗೆ ಕೆಲಸವಿಲ್ಲ ರೀತಿಯಲ್ಲಿ ಏನು ಬಡವರ, ಏನು ನಮ್ಮ ಕರ್ನಾಟಕದ ಜನಗಳ ಹೊಟ್ಟೆ ಮೇಲೆ ಮಣ್ಣಾಕಿಬಿಟ್ಟಿದ್ದಾರೆ. ಇವತ್ತು ನೋಡ್ಬೋದು, ನಾವು ನೋಡುವಾಗೆ ಬೇರೆ ಬೇರೆ ದೇಶಗಳಿಂದ ಬಂದು ಇಲ್ಲೇನು ಮಾಡ್ತಾಯಿದ್ರು ಅಂದರೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡುತ್ತಾ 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 ಕೋಟಿಗಟ್ಟಲೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಅವರು ಆಸ್ತಿ ಅಂತಸ್ತುಗಳನ್ನು ಮಾಡಿಬಿಟ್ಟವ್ರೆ. ಮಾಡಲಿ, ಇರಲಿ, ನಾವು ಅವ್ರಿಗೇನು ಅನ್ಯತಾ ಭಾವಿಸೋದಿಲ್ಲ. ಬಟ್ ಈಗಾಗಲೇ ಮತ್ತು ನಾವು ಕಂಡಾಗೆ ಈ ಹೊಲಗಳಲ್ಲಿ ರೈತರಾಗಿ ಬಂದು ಬರ್ತಾ ಇದ್ದಾರೆ ಈ ಒಂದು ನೇಪಾಳದವರು, ರಾಜಸ್ಥಾನದವರು, ಬಿಹಾರದವರು, ಉತ್ತರ ಪ್ರದೇಶದವರು. ಈಗಾಗಲೇ ಸ್ವಲ್ಪ ಹೊಲದಲ್ಲಿ ಗದ್ದೆ ಹಚ್ಚೋಕ್ಕೂ ಸಹ ಕಡಿಮೆ ಬೆಲೆಯಲ್ಲಿ ಕೆಲಸಕ್ಕೆ ಬರ್ತಾ ಇದ್ದಾರೆ. ಎಂಥ ದುರಂತ ನೋಡಿ ನಮ್ಮ ಹೆಣ್ಮಕ್ಳಿಗೆ. ಇಲ್ಲಿವರೆಗೂ ಗಂಡ್ಮಕ್ಳ ಮೇಲೆ ಹೊಟ್ಟೆ ಮೇಲೆ ಮಣ್ಣು ಹಾಕಿದ್ರು, ಈಗ ಹೆಣ್ಮಕ್ಳ ಮೇಲೇನೂ ಸಹ ಹೊಟ್ಟೆ ಮೇಲೆ ಮಣ್ಣು ಹಾಕ್ತಾ ಇದ್ದಾರೆ. ಕಡಿಮೆ ಬೆಲೆಯಲ್ಲಿ ನಾರಚ್ಚೋದು, ಗದ್ದೆ ಕಳವಿಗೆ ಈ ರೀತಿ ಕೆಲಸಗಳು ಬಂದಿರತಕ್ಕಂಥ ನಾವು ಈಗಾಗಲೇ ಕೆಲವು ಸೋಷಿಯಲ್ ಮೀಡಿಯಲ್ಲಿ ಹಂಚಿಕೊಂಡಿದ್ದೀನಿ ನಾನು ವೀಡಿಯೋಗಳನ್ನು. ನೋಡಿ ಎಂಥ ದುರಂತ. ಇನ್ನು ಏನೇನಾಗ್ತದೋ ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಧ್ವನಿ ಎತ್ತುತ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಯಾಕೆ ಇದ್ರ ವಿಷಯದಲ್ಲಿ ದಿನನಿತ್ಯ ಸಾಮಾಜಿಕ ಜಾಲದಲ್ಲಿ ಖಂಡಿಸ್ತಾ ಇದ್ದಾರೆ, ವಿರೋಧಿಸ್ತಾ ಇದ್ದಾರೆ? ಸರ್ಕಾರ ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ ಅನ್ನೋದು ನಮ್ಮ ದುರಂತ. ಸರ್ಕಾರ ಏನು ಬೇರೆ ಬೇರೆ ದೇಶಗಳಿಂದ ಬಂದು ಇಲ್ಲಿ ವಲಸೆ ಆಗಿ ದುಡಿದು ಇಲ್ಲಿನ ಭಾಷೆಯನ್ನು ಆದರ್ಶ ಎಂಬ ಅಳವಡಿಸಿಕೊಳ್ಳೋದಿಲ್ಲ, ಇಲ್ಲಿನ ಭಾಷೆಯನ್ನು ಅನುಗುಣವಾಗಿ ಜೀವನ ಮಾಡೋದಿಲ್ಲ. ಇಲ್ಲಿ ಭಾಷೆ ವಿಷಯಕ್ಕೆ ಬಂದಾಗ ನಾವು ನಮ್ಮ ಭಾಷೆನೇ ಮಾತಾಡ್ತೀವಿ ನಾವು, ಹಾಗೆ ಹೀಗೆ ಅಂತ ತಮ್ಮ ದರ್ಪವನ್ನು ತೋರಿಸಿಕೊಳ್ಳುವಂಥ ಪರಿಸ್ಥಿತಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ನಾನು ಈ ವಿಷಯನ ಉಗ್ರವಾಗಿ ಖಂಡಿಸ್ತೇನೆ. ಏನು ವಲಸೆ ಬಂದಿರತಕ್ಕಂಥ ಏನು ವ್ಯಾಪಾರಸ್ಥರು, ಈ ರಾಜಸ್ಥಾನ್, ಬಿಹಾರ್, ಉತ್ತರ ಪ್ರದೇಶ್, ಜಾರ್ಖಂಡ್, ಬೇರೆ ಬೇರೆ ಏನು ಪಂಜಾಬಿ ಮತ್ತು ನೇಪಾಲ್ ಈ ಜನಗಳು ಏನು ವಲಸೆ ಬಂದು ವ್ಯಾಪಾರ ಮಾಡ್ತಾ ಇದ್ದೀರಲ್ಲ, ಅವ್ರ ಬಗ್ಗೆ ನಾವು ಇವತ್ತಿಗೂ ಯಾವುದೇ ಒಬ್ಬರು ಚಕಾರ ಎತ್ತಿಲ್ಲ. ಆದರೆ ಈಗಾಗಲೇ ಹೊಲದಲ್ಲಿ ಗದ್ದೆ ಕಳೆಯು ತೆಗೆಯಕ್ಕೆ, ನಾರಚ್ಚೋಕು ಸಹ ಈ ಹೆಣ್ಮಕ್ಳು ಸಹ ಬರ್ತಾ ಇದ್ದಾರೆ ನೋಡ್ರಿ. ಇನ್ನು ಎಲ್ಲಿವರೆಗೆ ಆಗ್ತದೆ ನಮ್ಮ ಕರ್ನಾಟಕ, ಮುಂದೊಂದು ದಿನ ಏನಾಗ್ತದೆ ಅನ್ನೋದನ್ನು ನಾವು ಆತಂಕವಾಗ್ತಾ ಇದೆ. ನಮ್ಮ ಆಲೋಚನೆ ಮಾಡಿದ್ರೆ ಆತಂಕ ಕಾಡ್ತಾ ಇದೆ. ಏನು ದುರಂತ! ಹಾಂ, ಈಗಾಗಲೇ ವ್ಯಾಪಾರ ಮಾಡೋಕ್ಕೆ ಬಂದು ಅವತ್ತಿನ ದಿನಗಳಲ್ಲಿ ಆಂಧ್ರ ಜನಗಳು ಬಂದರು. ಆಂಧ್ರದವರು ಬಂದು ಕೇಸಿ ಇಲ್ಲಿನ ರೈತರು ಲೀಜಿಗೆ ಹೊಲಗಳು ಮಾಡಿ, ಲೀಜಿಗೆ ಹೊಲಗಳು ಮಾಡಿ ಇವತ್ತು ಲೀಜಿಗೆ ಹೊಲನ ತೆಗೆದಲ್ಲದೆ ಕೊಟ್ಟಂಥ ಹೊಲದ ಮಾಲೀಕರನ್ನೇ ಕೆಲಸಕ್ಕಿಟ್ಟುಕೊಳ್ಳುವಂಥದ್ದನ್ನು ನಾವು ನೋಡಿದ್ದೀವಿ ನಮ್ಮ ಕರ್ನಾಟಕದಲ್ಲಿ. ಉದಾಹರಣೆ ಆಂಧ್ರದಲ್ಲಿ ಆಂಧ್ರದವರು ಬಂದು ಕರ್ನಾಟಕದಲ್ಲಿ ವಲಸೆ ಬಂದು ಅವರು ಇಲ್ಲಿಗೆ ಕೂಲಿ ಮಾಡೋಕ್ಕೆ ಬಂದು ನಮಗೆ ಲೀಜ್ ಮಾಡಿ ನಮ್ಮ ಹೊಲನೇ ಅವರು ಕೊಂಡುಕೊಂಡು ನಮ್ಮನ್ನು ಕೆಲಸಕ್ಕಿಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ನೋಡಿದ್ದೀವಿ. ಅವರು ಒಂದು ಭಾಗದಲ್ಲಿ ನಮ್ಮನ್ನು ಆಳಿದರು, ಇನ್ನೂ ಆಳ್ತಾ ಇದ್ದಾರೆ ಕೆಲವು ಹಳ್ಳಿಗಳಲ್ಲಿ, ಕೆಲವು ತಾಲೂಕುಗಳಲ್ಲಿ, ಇನ್ನೂ ಕೆಲವು ಡಿಸ್ಟಿಕ್ಗಳಲ್ಲಿ ಇದ್ದಾರೆ ಅವರು. ಯಾರೋ ಆಂಧ್ರ ಜನ ಇರಲಿ, ಒಳ್ಳೆಯದೇ, ಅವರು ನಮ್ಮವರೇ ಅಂದ್ಕೊಂಡು ನಾವು ಪ್ರೀತಿಸಿಕೊಂಡು ಅವ್ರನ್ನ ಪ್ರೀತಿಸಿಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ನೇಪಾಳದವರು ಬೆಂಗಳೂರು ಭಾಗದಲ್ಲಿ ಲಕ್ಷಾಂತರ ಜನ ತುಂಬಿದ್ದಾರೆ. ಬರಲಿ, ದುಡಿಲಿ, ತಿನ್ನಲಿ, ನಾವು ಅದಕ್ಕೆ ಗೌರವಿಸ್ತೀವಿ. ಯಾವುದೇ ಭಾಷಿಕರನ್ನ ಬಂದಾಗ ನಾವು ಅವ್ರನ್ನ ತಿರಸ್ಕರಿಸಿಲ್ಲ. ನಮ್ಮಲ್ಲಿ ತಾಯಿ ಗುಣ ಇದೆ. ಎಲ್ಲ ದೇಶದ ಜನಗಳನ್ನು ನಾವು ಪ್ರೀತಿಪೂರ್ವಕವಾಗಿ ಅವ್ರನ್ನ ಕರೆದುಕೊಂಡು ಅವ್ರನ್ನ ಸ್ನೇಹಿತರ ಬಳಗ ಸ್ನೇಹಿತರುಗಳಾಗಿ ಅವ್ರನ್ನ ಪ್ರೀತಿಸುತ್ತೀವಿ. ನೋಡಿ, ಇದೇ ದನ ನಮ್ಮ ಕರ್ನಾಟಕದವರು ನೀವು ಬೇರೆ ದೇಶಗಳಲ್ಲಿ ಹೋಗಿ ನೋಡಮ್ಮ, ಜೀವನ ಮಾಡೋಕ್ಕಾಗತ್ತಾ? ಅಲ್ಲಿನ ಜನ ನಮ್ಮನ್ನು ಪ್ರೀತಿಸ್ತಾರೆ ನೋಡಿ. ಅಲ್ಲಿನ ಭಾಷೆಗೆ ಅನುಗುಣವಾಗಿದ್ದಾಗ ಮಾತ್ರ ನಮ್ಮನ್ನು ಗೌರವ ಸಿಗ್ತದೆ. ಅಷ್ಟು ಅವರು ಪ್ರಾಮಾಣಿಕವಾಗಿ ತಮ್ಮ ಭಾಷೆಯನ್ನು ಪ್ರೀತಿಸ್ತಾರೆ. ನೋಡಿ ಹೆಂಗಿದೆ. ಇಲ್ಲಿನ ಜನಗಳು ಬಂದು ಇಲ್ಲಿನ ಮಣ್ಣಿನಲ್ಲಿ ದುಡಿದು, ಇಲ್ಲಿನ ಅನ್ನ ತಿಂದು, ಇಲ್ಲಿನ ಎಲ್ಲವನ್ನು ದೋಚಿಕೊಂಡು ನಮ್ಮ ಭಾಷೆನ ಪ್ರೀತಿಸಿ, ಕನ್ನಡನ ಪ್ರೀತಿಸಿ, ಕನ್ನಡನ ಗೌರವಿಸಿ, ಕನ್ನಡನ ಆರಾಧಿಸಿ ಅಂದಾಗ ಅವ್ರ ಮನಸ್ಸಿಗೆ ಒಂದು ಗಾಯ ಉಂಟಾದಂಗೆ ಆಗ್ತದೆ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಬೇರೆ ಬೇರೆ ದೇಶಗಳಿಂದ ಬಂದಂಥವ್ರಿಗೆ ಕಡ್ಡಾಯವಾಗಿ ಕನ್ನಡ ಕಲಿಬೇಕು. ಕನ್ನಡ ಕಲಿತಾಗ ಮಾತ್ರ ನಿಮ್ಗೆ ಇಲ್ಲಿ ನೆಲೆ, ಇಲ್ಲದಿದ್ದರೆ ನಿಮ್ಮ ಯಾವ ಊರಿಂದ ಬಂದಿರ ಆ ಊರಿಗೆ ನೀವು ಗುಳೆ ಕೆತ್ಕೊಂಡು ಹೋಗ್ರಿ ಅಂತಕ್ಕಂಥ ಆದೇಶಗಳನ್ನು ಜಾರಿಗೊಳಿಸಬೇಕು. ಅಂದಾಗ ಮಾತ್ರ ನಮ್ಮ ಕನ್ನಡ ಉಳಿತದೆ, ಕನ್ನಡದ ಸಂಸ್ಕೃತಿ ಉಳಿತದೆ, ಕನ್ನಡ ನಾಡು ನುಡಿ ಉಳಿತದೆ, ಕನ್ನಡ ಭಾಷೆಯನ್ನು ಉಳಿತದೆ, ಕನ್ನಡ ಜನಗಳ ಹೊಟ್ಟೆಯ ಮೇಲೆ ಏನು ಮಣ್ಣು ಹಾಕಿರ್ತಕ್ಕಂಥವರ ಹೊಟ್ಟೆಗೆ ತುಂಬಿದಂಗೆ ಆಗುತ್ತದೆ. ಹಾಗಾಗಿ ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ, ದಯವಿಟ್ಟು ಏನು ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಭಾಳಷ್ಟು ದುರಂತ ಆಗ್ತಾ ಇದೆ. ಕನ್ನಡ ಭಾಷೆಗಾಗಲಿ ಅನ್ಯಾಯ ಆಗ್ತಾ ಇದೆ. ಕನ್ನಡ ಜನಗಳಿಗೆ ಇಲ್ಲಿನ ಹೊಟ್ಟೆಗೆ ಒಂದೊಪ್ಪತ್ತು ದುಡಿಯೋಕ್ಕೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಬೇರೆ ಬೇರೆ ದೇಶಗಳಿಂದ ಬಂದು ಇಲ್ಲಿ ಅವರು ಕಡಿಮೆ ಬೆಲೆಗೆ ದುಡಿದು ಅವ್ರು ಏನು ಮಾಡಿಬಿಡ್ತಾರೆ, ಏನು ಇದ್ದಂಥ ಅವರು ನಮ್ಮವರೇ, ಕರ್ನಾಟಕದವರೇ, ನಮ್ಮವ್ರು ಏನು ಮಾಡ್ತಾರೆ, ಕನ್ನಡದವ್ರನ್ನ ಬೇಡಪ್ಪ, ಅಲ್ಲಿ ಕಡಿಮೆ ಬೆಲೆಗೆ ಬರ್ತಾರಂದು ಅವರೇ ಅವ್ರನ್ನ ಅವಕಾಶ ಮಾಡಿಕೊಟ್ಟು ಅವ್ರನ್ನೇ ಕುಬೇರನೆ ಮಾಡ್ತಾಯಿದ್ದಾರೆ. ಕಡಿಮೆ ಬೆಲೆಗೆ ದುಡಿತಾರೆ, ಕಡಿಮೆ ಬೆಲೆಗೆ ಬಂದು ಅವ್ರು ದುಡಿದ ಮೇಲೆ ಅವರು ಒಂದು ಕಾಲ ಮೇಲೆ ಅವ್ರು ನಿಂತ ಮೇಲೆ ನಮ್ಮನ್ನು ಕೊಂಡುಕೊಂಡಂಥ ಪರಿಸ್ಥಿತಿ ಇವತ್ತು ನಾವೇ ಅವರಿಗೆ ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ. ಯಾರೇ ಬರಲಿ, ಕಡ್ಡಾಯವಾಗಿ ಕನ್ನಡ ಕಲೀರಿ, ಕನ್ನಡ ಪ್ರೀತಿಸ್ರಿ, ಕನ್ನಡ ನಾಡ ನುಡಿಗಾಗಿ ಗೌರವ ಕೊಡ್ರಿ ಅಂತ ನೀವು ನಿಮ್ಮ ಆಗ್ರಹನ ವ್ಯಕ್ತಪಡಿಸಿದಾಗ ಮಾತ್ರ ನಿಮಗೆ ಒಂದು ಶೋಭೆ ತರ್ತಕ್ಕಂಥದ್ದು ಆಗ್ತದೆ ಅನ್ನೋದೊಂದು ಆಶಾಭಾವನೆ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ದಯವಿಟ್ಟು ಕನ್ನಡ ನಾಡ ನುಡಿಗಾಗಿ ನಾವೆಲ್ಲ ಶ್ರಮಿಸೋಣ, ಕನ್ನಡನ ಪ್ರೀತಿಸೋಣ, ಕನ್ನಡನ ಆರಾಧಿಸೋಣ, ಕನ್ನಡಕ್ಕಾಗಿ ನಮ್ಮ ಪ್ರಾಣವನ್ನು ತ್ಯಾಗ ನೀಡೋಣ ಅಂತ ಹೇಳ್ತಾ, ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಸಾಮಾಜಿಕ ಜಾಲತಾಣದಲ್ಲಿ ಏನು ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಆ ಜನಗಳಿಗೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಅವರನ್ನು ಕನ್ನಡರಾಗಿ ಕನ್ನಡವನ್ನೇ ಮಾತಾಡುತ್ತಾ ಕನ್ನಡವನ್ನು ಪ್ರೀತಿಸುವ ರೀತಿಯಲ್ಲಿ ನಾವು ಅವರೆಲ್ಲರನ್ನ ತಿದ್ದಿ ನಡೆಸೋಣ ಅಂತ ಹೇಳ್ತಾ, ಸರ್ಕಾರ ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಕರ್ನಾಟಕದಲ್ಲಿ ಕನ್ನಡ ಮಾತ್ರ ಮಾತಾಡಿದಾಗ ಮಾತ್ರ ಅವ್ರಿಗೆ ಇಲ್ಲಿ ಅವಕಾಶ, ಇಲ್ಲದೆ ಹೋದರೆ ಅವರ ಎಲ್ಲಿಂದ ಬಂದರೆ ಅಲ್ಲಿಗೆ ಗಂಟು ಮೂಡೆ ಕಟ್ಟಿಕೊಂಡು ಹೋಗಲಿ ಅನ್ನೋ ಒಂದು ಆದೇಶವನ್ನು ಹೊರಡಿಸ್ಬೇಕಂತ ಹೇಳ್ತಾ ನಾನು ಒಂದು ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ಮಾತನಾಡಿರುವ ಮಾತಿನಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.